ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ನಿಫ್ಟಿ ಇನ್ನೂರ ಐವತ್ತು ಪಾಯಿಂಟ್ಸ್ ರ್ಯಾಲಿ ಕೊಟ್ಟಿದೆ. ನ್ಯೂಸ್ ಫುಲ್ ನೆಗೆಟಿವ್ ಇತ್ತು, ಒಳ್ಳೆ ಸೂಪರ್ ಆಗಿ ಬಂದಿತ್ತು. ಟೆಲಿಗ್ರಾಮ್ ಗ್ರೂಪ್ ಎಲ್ಲ ಪ್ರಾಫಿಟ್ ಸ್ಕ್ರೀನ್ ಶಾಟ್ನ ಫ್ಲೆಡ್. ಆದ್ರೆ ನಮ್ಮ ಅಕೌಂಟ್ ಮಾತ್ರ ಖಾಲಿ ಖಾಲಿ ಖಾಲಿ. ಯಾಕೆ ಈ ರ್ಯಾಲಿ ನಮಗೆ ಪನಿಷ್ಮೆಂಟ್ ಆಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈ ವಿಡಿಯೋವನ್ನ ನೀವು ಸ್ಕಿಪ್ ಮಾಡದೆ ನೋಡಿ. ರ್ಯಾಲಿ ಡೇನಲ್ಲಿ ಕೂಡ ನಿಮ್ಮ ಈ ಸ್ಟೋರಿ ರಿಪೀಟ್ ಆಗ್ತಾ ಇದೆ ಅಂತೆ. ಅಂದ್ರೆ ದುಡ್ಡು ಖಾಲಿ ಆಗ್ತಾ ಇದೆ, ಅಕೌಂಟ್ ಖಾಲಿ ಆಗ್ತಿದೆ. ರ್ಯಾಲಿ ಡೇನಲ್ಲಿ ಒಳ್ಳೆ ಮೂಮೆಂಟಮ್ ಕೊಟ್ಟಿದ್ದಾನೆ ಮಾರ್ಕೆಟ್, ಹೌದಾ? ಇಲ್ಲಿಂದ ಇಲ್ಲಿವರೆಗೆ ಒಳ್ಳೆ ಮೂಮೆಂಟಮ್ ಕೊಟ್ಟಿದ್ದಾನೆ, ಆದ್ರೆ ಅಕೌಂಟ್ ಎಲ್ಲ ಖಾಲಿ ಆಗ್ತಾ ಇದೆ ಅಂದ್ರೆ ಏನ್ ರೀಸನ್ ಅನ್ನೋದನ್ನ ನೀವು ಇಲ್ಲಿ ಕಲೀರಿ. ಅಂಡ್ ಇಲ್ಲಿ ಫೈನಲಿ ಲಾಸ್ಟ್ ಅಲ್ಲಿ ಒಂದು ಮೂರು ರೀಸನ್ಸ್ ಗಳನ್ನ ಕೊಡ್ತೀನಿ, ಹೇಗೆ ಇದರಿಂದ ಹೊರಗೆ ಬರೋದು ಅಂತ. ಅದನ್ನ ನೀವು ಫಾಲೋ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಅಟ್ಲೀಸ್ಟ್ ಈ ರ್ಯಾಲಿ ಡೇನಲ್ಲಿ ನಿಮ್ಗೆ ಲಾಸ್ ಆಗೋದನ್ನ ತಪ್ಪಿಸ್ಬೋದು, ಓಕೆನಾ? ಸೊ ರ್ಯಾಲಿ ಡೇ ಅಂದ್ರೆ ಏನಂದ್ರೆ ಎಲ್ಲಾರು ಸೆಲೆಬ್ರೇಷನ್, ಆ ಸೂಪರ್ ಚೆನ್ನಾಗಿರುತ್ತೆ ರ್ಯಾಲಿ. ಆಪ್ಷನ್ ಬೈಯರ್ಸ್ಗೂ ಅದೊಂಥರ ಎಕ್ಸಾಮ್ ಇದ್ದಂಗೆ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನೋಡಿ, ಬೆಳಿಗ್ಗೆ ಪುಟ್ ಸೈಡ್ ಬಂತು, ನಾವು ಲೈವ್ ಅಲ್ಲೂ ಮಾಡಿದ್ವಿ, ಪುಟ್ ಸೈಡ್ ಹೋಗುತ್ತೆ ಅಂತ ಗೊತ್ತಾಯ್ತು, ಪುಟ್ ಸೈಡ್ಗೆ ಇದೆ ಅಂತ ಆಯ್ತು. ಆದ್ರೆ ಮಾರ್ಕೆಟ್ ಸ್ಪಾಟ್ ಅಲ್ಲಿ ಮೂವ್ ಆಗ್ತಾ ಇದೆ, ಆಪ್ಷನ್ಸ್ ಅಲ್ಲಿ ಮೂವ್ ಆಗ್ತಾ ಇಲ್ಲ. ನಾವು ಹೋಲ್ಡ್ ಮಾಡಿಡೋಣ ಅಂತ ಹೇಳಿದ್ರೆ ಒಂದ್ ರೀತಿಯ ಭಯ, ಫಿಯರ್ ಕ್ರಿಯೇಟ್ ಆಗುತ್ತೆ, ಹೋಲ್ಡ್ ಮಾಡಕ್ ಆಗಲ್ಲ. ಅಂಡ್ ಮಧ್ಯದಲ್ಲಿ ಒಂದೇ ಒಂದು ರೆಡ್ ಕ್ಯಾಂಡಲ್ ಬಂದು ಪುಟ್ ಆಪ್ಷನ್ ಅಲ್ಲಿ ಸ್ಟಾಪ್ ಲಾಸ್ ತಕೊಂಡು ಮತ್ತೆ ಮೂವ್ ಆಗ್ತಾ ಇತ್ತು. ನೋಡಿ, ಈಗ ಬೆಳಗಿಂದ ನೋಡಿದಾಗ ನಮ್ಗೆ ಸಿಗ್ಲೇ ಇಲ್ಲ, ಎಲ್ಲ ಸ್ಟಾಪ್ ಲಾಸ್ ತಕೊಂಡು ಮತ್ತೆ ಮೂವ್ ಆಗೋದು, ಮತ್ತೆ ತಿರ್ಗಾ ಸ್ಟಾಪ್ ಲಾಸ್ ಕೊಟ್ಟು ಮತ್ತೆ ಮೂವ್ ಆಗೋದು, ಈ ರೀತಿ ಮಾಡ್ತಾ ಇತ್ತು. ಕರೆಕ್ಟ್ ಅಲ್ವಾ? ಸೊ ಈ ಸಿನಿಮಾ ಎಲ್ಲಾ ಆಪ್ಷನ್ ಬೈಯರ್ಸ್ ಲೈಫಲ್ಲೂ ನಡೀತಿರುತ್ತೆ, ಈ ಸಿನಿಮಾ ನಡೀತಾನೆ ಇರುತ್ತೆ. ಸೊ ಆ ಸಿನಿಮಾದ ಅಸಲು ಕತೆ ಏನು ಅಂತ ನಾವು ತಿಳ್ಕೊಳ್ಳೋಣ. ಯಾಕೆಂದ್ರೆ ಮಾರ್ಕೆಟು ಒಂದು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ರ್ಯಾಲಿ ದಿನ ಅಂತ ಹೇಳಿದಾಗ ನಾವು ತಿಳ್ಕೊಳ್ಳೋದು ಏನಂತ ಹೇಳಿದ್ರೆ ಇವತ್ತು ಎಲ್ಲ ಮೂಮೆಂಟಮ್ ಚೆನ್ನಾಗಾಗುತ್ತೆ ಅಂತ. ಆದ್ರೆ ನಾವ್ ಏನ್ ಮಾಡ್ಬಿಡ್ತೀವಿ ತಪ್ಪು ಅಂದ್ರೆ, ಅವತ್ತು ಅಟ್ಲೀಸ್ಟ್ ಅಟ್ the ಮನಿಲಾದ್ರೂ ಇರ್ಬೇಕಿತ್ತು, ಅಟ್ the ಮನಿಲಾದ್ರೂ ಇರ್ಬೇಕಿತ್ತು. ನಾವು ಅಟ್ the ಮನಿಲೂ ಇರಲ್ಲ, ನಾವು ಹೋಗಿ ಔಟ್ ಆಫ್ the ಮನಿಲಿ ಇರ್ತೀವಿ. ಔಟ್ ಆಫ್ the ಮನಿಲಿ ಇದ್ದ ತಕ್ಷಣ ಏನಾಗುತ್ತೆ, ರ್ಯಾಲಿ ಬರ್ತಿರುತ್ತೆ, ಅಲ್ಲಿ ಎಲ್ಲರಿಗೂ ಬೇರೆದ್ರಲ್ಲೆಲ್ಲ ಪಾಯಿಂಟ್ಸ್ ಬರ್ತಿರುತ್ತೆ, ಆದ್ರೆ ಈ ಔಟ್ ಆಫ್ the ಮನಿಯಲ್ಲಿ ಪಾಯಿಂಟ್ಸ್ ಬರಲ್ಲ, ನಾವು ಟ್ರ್ಯಾಪ್ ಆಗ್ತಾ ಇರ್ತೀವಿ. ಯಾಕೆ ನಾವು ಅದು ಔಟ್ ಆಫ್ the money ತಗೊಂಡಿದೀವಿ ಅಂತ ಹೇಳಿದ್ರೆ, ನಮಗೆ ಇದು ರೇಟು ಜಾಸ್ತಿ ಕಾಣ್ತಿರುತ್ತೆ. ಯಾಕೆ ರೇಟ್ ಜಾಸ್ತಿ ಕಾಣಿರುತ್ತೆ ನೋಡಿ, ಬೆಳಿಗ್ಗೆ ನಮ್ದು ಇದು ಇದ್ದಾಗ ನಮ್ದು ಸ್ಟ್ರೈಕ್ ಪ್ರೈಸ್ ತಗೊಂಡ ಇಪ್ಪತ್ತಾರು ಸಾವಿರದ ಇನ್ನೂರು ತಗೊಂಡಾಗ ಅದು ಇದ್ದಿದ್ದು ನೂರೈವತ್ತು ರೂಪಾಯಿ ಇದ್ರಲ್ಲೆಲ್ಲ. ಹೋಗ್ತಾ ಹೋಗ್ತಾ ಏನಾಯ್ತು, ಅದು ಇನ್ನೂರು ಚಿಲ್ಲರೆಗೆ ಬಂತು. ನಮ್ಗೆ ಅದು ಕಾಸ್ಟ್ಲಿ ಆಗುತ್ತೆ. ಅವಾಗ ನಾವೇನ್ ಮಾಡ್ತೀವಿ, ಔಟ್ ಆಫ್ the money ತಗೊಳ್ತೀವಿ. ಆದ್ರೆ out of the money move ಆಗಲ್ಲ. ಇದು ನೋಡಿ, ಈಗ ಮುನ್ನೂರು ಚಿಲ್ಲರೆ ಹೋದ್ಮೇಲಿಂದ ಮೂವೇ ಆಗ್ಲಿಲ್ಲ, ಕರೆಕ್ಟಾ? ಸೊ ಈ ರೀತಿ ನಾವು ಏನ್ ಮಾಡ್ತೀವಿ, ರೇಟ್ ಜಾಸ್ತಿ ಅಂತ ಔಟ್ ಆಫ್ ಮನಿಗೆ ಹೋಗ್ತೀವಿ, ಸಿಕ್ಕಾಕೊಳ್ತೀವಿ. ಇದು ಒಂದಾದ್ರೆ, ಎರಡನೇದು ಏನ್ ಗೊತ್ತಾ, ನಾವೇನ್ ತಿಳ್ಕೊಳ್ತೀವಿ, ಈ ರ್ಯಾಲಿ ಡೇ ಅಂತ ಹೇಳಿದ ತಕ್ಷಣನೇ ಎಲ್ಲ ಇನ್ಸ್ಟಿಟ್ಯೂಟ್ ಪ್ಲೇಯರ್ಸ್ಗಳು ಎಲ್ಲರೂ ಒಂದೇ ಕಡೆ ರ್ಯಾಲಿನಲ್ಲಿ ಇರ್ತಾರೆ ಅಂತ. ಆದ್ರೆ ಅವರಲ್ಲ, ಅವರು ನಿನ್ನೆನೆ ಪೊಸಿಷನ್ ಅನ್ನ ಸೆಟ್ ಮಾಡಿಟ್ಟು ಅವ್ರು ಸುಮ್ನೆ ಕೂತಿರ್ತಾರೆ ಇವತ್ತು ಫುಲ್. ಯಾಕೆಂದ್ರೆ ಅವ್ರಿಗೆ ಗೊತ್ತು ಇದು ಇವತ್ತು ಫುಲ್ ಇದೇ ಡೈರೆಕ್ಷನ್ ಅಲ್ಲಿ ಹೋಗ್ತಿರುತ್ತೆ, ನಾನು ಏನು ಮಾಡಬಾರ್ದು ಅಂತ. ಅವ್ರು ಪ್ರತಿ ಕ್ಯಾಂಡ್ಲಿಗೂ ಟ್ರೇಡ್ ಮಾಡ್ಲಿಕ್ಕೆ ಬರಲ್ಲ. ಆದ್ರೆ ನಾವು ಮಾತ್ರ ಒಂದು ಕ್ಯಾಂಡ್ಲಲ್ಲಿ ಟ್ರೇಡ್ ಮಾಡಿದ್ವಿ, ಕಂಪ್ಲೀಟ್ ಆಯ್ತಾ, ತಿರ್ಗಾ ನೆಕ್ಸ್ಟ್ ಕ್ಯಾಂಡ್ಲಲ್ಲಿ ಇನ್ನೊಂದು ಟ್ರೇಡು, ನೆಕ್ಸ್ಟ್ ಕ್ಯಾಂಡ್ಲಲ್ಲಿ ಇನ್ನೊಂದು ಟ್ರೇಡು, ನೆಕ್ಸ್ಟ್ ಕ್ಯಾಂಡಲ್ ಇನ್ನೊಂದು ಟ್ರೇಡು ಅಂತ ರ್ಯಾಲಿ ಡೇಸ್ ನಲ್ಲಿ ನಮ್ಮ ನಂಬರ್ ಆಫ್ ಟ್ರೇಡ್ಸ್ ಜಾಸ್ತಿ ಆಗಿರುತ್ತೆ. ಒಂದು ಟ್ರೇಡಲ್ಲಿ ಹಾಕಿ ಸುಮ್ಮನೆ ಕೂತ್ಕೊಳ್ಳುವಂತಹ ಅಭ್ಯಾಸ ನಾವು ಕ್ರಿಯೇಟ್ ಮಾಡಿಲ್ಲ. ಯಾಕೆ ನಾವು ಕ್ರಿಯೇಟ್ ಮಾಡಲ್ಲ ಅಂದ್ರೆ ನಮ್ಗೆ ಅದು ರ್ಯಾಲಿ ಡೇ ಅಂತ ಗೊತ್ತಾಗ್ಬೇಕಾದ್ರೆ ಅದು ನೂರೈವತ್ತು ಪಾಯಿಂಟ್ ಮೂವ್ ಆಗಿರುತ್ತೆ. ನಮ್ಗೆ ಇವತ್ತು ರ್ಯಾಲಿ ಡೇ ಅಂತ ನಮಗೆ ಫೈಂಡ್ ಔಟ್ ಆಗಿ ಬರೋದ್ರೊಳಗೆ ಮಾರ್ಕೆಟ್ ನೂರೈವತ್ತು ಪಾಯಿಂಟ್ ಮೂವ್ ಆಗಿರುತ್ತೆ. ಮತ್ತೆ ನಾವು ಕೂತ್ಕೊಳ್ಳೋಕೆ ಒಂದ್ ಸ್ವಲ್ಪ ಭಯ, ತಿರ್ಗಾ ವಾಪಸ್ ಆಗ್ಬಿಟ್ರೆ ವಾಪಸ್ ಆಗ್ಬಿಟ್ರೆ ಅಂತ. ಅಂಡ್ ತುಂಬಾ ಜನ ನನಗೆ ಇವತ್ತು ಮೆಸೇಜ್ ಮಾಡಿದ್ದೇನೆಂದ್ರೆ, ಲಾಸ್ಟ್ ಅಲ್ಲಿ ನಾನು ಸಿ ಬರ್ಬೋದು ಅಂತ ಸೀಲ್ ಕೂತೆ ಸರ್, ಸಿ ಬರ್ಬೋದು ಅಂತ ಸೀಲ್ ಕೂತೆ ಸರ್ ಅಂತ. ಅವ್ನ್ ಸಿ ಕೊಡ್ಲೇ ಇಲ್ಲ. ಯಾಕೆಂದ್ರೆ ಅವ್ರು ಮಾಡಕ್ ಗೊತ್ತು ಅವ್ರಿಗೆ, ಇದಿಷ್ಟು ರ್ಯಾಲಿ ಡೌನ್ ಬಂದಿದ್ರೆ ಎಲ್ಲರೂ ಸಿಗ್ ರೆಡಿ ಇರ್ತಾರೆ ಅಂತ. ಅವ್ರು ಆರಾಮಾಗಿ ಕ್ಲೋಸಿಂಗ್ ಮಾಡ್ತಾ ಕೂತಿರ್ತಾರೆ, ಅವರ ಒಂದು ಪೊಸಿಷನಿಂಗ್ ಅನ್ನ ಸರಿ ಮಾಡ್ತಾ ಇರ್ತಾರೆ. ಸೊ ಲೇಟ್ ಎಂಟ್ರಿ ಆಗೋದು ಒಂದು ಪ್ರಾಬ್ಲಮ್ ಅಂತ ಆದ್ರೆ, out of the money use ಮಾಡ್ಕೊಳ್ಳೋದು ಎರಡನೇ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಓವರ್ ಟ್ರೇಡಿಂಗ್ ಮಾಡೋದು ಮೂರನೇ ಪ್ರಾಬ್ಲಮ್. ಮೂರು ರೀತಿಯ ಸಮಸ್ಯೆಗಳಲ್ಲಿ ನಾವು ತಗೊಳ್ತೀವಿ. ಓವರ್ ಟ್ರೇಡಿಂಗ್ ಒಂದು, ಲೇಟ್ ಆಗಿ ಬರೋದು ಎರಡು, ಅದಾದ್ಮೇಲಿಂದ ನಾವು out of the money strike price ಅನ್ನ ಚೂಸ್ ಮಾಡೋದು. ಈಗ ಇದಕ್ಕೆ ಸಮಸ್ಯೆಗೆ ಪರಿಹಾರ ಏನು? ಅವ್ರ ತರ ನಾವು ಕೂತ್ಕೊಳ್ಳೋಕ್ ಆಗಲ್ವಾ, ನಾವು ಸರ್ವೈವ್ ಮಾಡಕ್ ಆಗಲ್ವಾ ಅಂತ ಹೇಳಿದ್ರೆ ಆಗ್ಬೋದು. ಅದಕ್ಕೆ ನೀವ್ ಏನ್ ಮಾಡ್ಬೇಕಂದ್ರೆ ಡಿಸಿಪ್ಲಿನ್ ಇಟ್ಕೊಬೇಕು. ಏನದು ಡಿಸಿಪ್ಲಿನು? ಫಸ್ಟ್ ಒಂದು ಒನ್ ಅವರ್ ಮಾರ್ಕೆಟ್ ಅನ್ನು ಬಿಟ್ಬಿಡಿ. ಅದು ರ್ಯಾಲಿ ಡೇ ಆಗ್ಲಿ, ಜಾಲಿ ಡೇ ಆಗ್ಲಿ, ಖಾಲಿ ಡೇ ಆಗ್ಲಿ, ನೀವೇನ್ ಮಾಡ್ಬೇಕು, ಫಸ್ಟ್ ನಾಲ್ಕು ಕ್ಯಾಂಡಲ್ ಅನ್ನ ಮಾರ್ಕೆಟ್ ಬಿಟ್ಬಿಡ್ಬೇಕು. ನಾಲ್ಕು ಕ್ಯಾಂಡಲ್ ಆದಾಗ ನಿಮ್ಗೆ ಗೊತ್ತಾಗುತ್ತೆ ಮಾರ್ಕೆಟ್ ಇವತ್ತು ಏನ್ ಮಾಡಕ್ ಹೊರಡ್ತಾ ಇದೆ ಅಂತ. ಆ ಅಂದಾಜಾದ್ಮೇಲಿಂದ ನೀವೇನ್ ಮಾಡ್ಬೇಕು, ಮಾರ್ಕೆಟ್ ಅಲ್ಲಿ ಒಂದ್ ಎಂಟ್ರಿ ತಕೊಂಡು ಅದಕ್ಕೆ ಸ್ಟಾಪ್ ಲಾಸ್ ಇಟ್ಟು ಸುಮ್ನೆ ಕೂತ್ಕೊಳ್ಳೋದು. ಅವಾಗ ಏನಾಗುತ್ತೆ, ಅದು ಮಾರ್ಕೆಟ್ ಮುಂದೆ ಹೋಗ್ತಿದ್ದಂಗೆ ಎರಡು ಕ್ಯಾಂಡಲ್ ಆದ್ಮೇಲಿಂದ ಬರ್ಬೇಕು. ಜಸ್ಟ್ ಒಂದು ಥಿಂಕ್ ಮಾಡ್ಬೇಕು, ಈಗ ಡೌನ್ ಫಾಲ್ ಆಗ್ತಾ ಇದೆ ಅಂತ ಆದ್ರೆ ಎಲ್ಲಾದ್ರೂ ಒಂದು ಗ್ರೀನ್ ಆಗೋವರೆಗೂ ನಾನು ಎಕ್ಸಿಟ್ ಆಗಲ್ಲ. ಜಸ್ಟ್ ಒಂದೇ ಒಂದು ಚಿಕ್ಕ ಫಿಲಾಸಫಿ. ಈಗ ಒನ್ ಅವರ್ ಆಯ್ತು, ನೀವು ಎಂಟ್ರಿ ಆದ್ರಿ, ಗ್ರೀನ್ ಕ್ಯಾಂಡಲ್ ಆಗೋವರೆಗೆ ನಾನು ವಾಪಸ್ ಬರಲ್ಲ ಅಂತ ಕೂತಾಗ ಗ್ರೀನ್ ಕ್ಯಾಂಡಲ್ ಇಲ್ಲ ಆಯ್ತು. ಅಲ್ಲಾದಾಗ ನೀವು ವಾಪಸ್ ಬರೋದು, ಅಲ್ಲಿವರೆಗೆ ನೀವು ವಾಪಸ್ ಬರಲ್ಲ. ಈ ಫುಲ್ ರ್ಯಾಲಿಯನ್ನ ನೀವು ಎಂಜಾಯ್ ಮಾಡ್ದಂಗೆ ಆಗುತ್ತೆ. ಇದು ಮಾರ್ಕೆಟ್ ಅಲ್ಲಿ ಇರುವಂತದ್ದು ಒಂದು ಟ್ರಿಕ್ ಆಯ್ತಾ. ಎರಡನೇದು ಮೇನ್ ರೀಸನ್ಸ್ ನಿಮ್ಗೆ ಏನಂತ ಹೇಳಿದ್ರೆ, ರ್ಯಾಲಿ ಆಗ್ಬೇಕಾದ್ರೆ ನಾವು ಫಾಲೋ ಮಾಡ್ಬೇಕಾಗಿರುವಂತಹ ಮೇನ್ ಸೆಕೆಂಡ್ ರೀಸನ್ ಏನಂತ ಹೇಳಿದ್ರೆ, ನಾವು ಇಲ್ಲಿ I V ಎಲ್ಲ ಜಾಸ್ತಿ ಆಗಿರುತ್ತೆ, ಇಂಟ್ರೆನ್ಸಿಕ್ ವ್ಯಾಲ್ಯೂ ಜಾಸ್ತಿ ಆಗಿರುತ್ತೆ, ಪ್ರೀಮಿಯಂ ಅಲ್ಲದೆಲ್ಲ ಆಚೆ ಈಚೆ ಮಾಡಿ ಸರಿ ಮಾಡ್ಬೇಕಾಗಿರುತ್ತೆ. ಹಾಗಾಗಿ ನಾವು ಇಂಡೆಕ್ಸ್ ಚಾರ್ಟ್ ಅಂದ್ರೆ ಸ್ಪಾಟ್ ಚಾರ್ಟ್ ಅನ್ನ ನೋಡೋದನ್ನ ಮರ್ತು ಬಿಡ್ಬೇಕು. ನಾವು ಸ್ಪಾಟ್ ಚಾರ್ಟ್ ಅನ್ನ ನೋಡೋದನ್ನ ಮರ್ತು ನಾವು ಪ್ರೀಮಿಯಂ ಚಾರ್ಟ್ ಅನ್ನ ನೋಡೋಕೆ ಶುರು ಮಾಡ್ಬೇಕು. ಅವಾಗ ನಿಮ್ಗೆ ಅಲ್ಲಿ ಪ್ರೈಸ್ ನ ಕರೆಕ್ಟ್ ಆಗಿ ಅನಾಲಿಸಿಸ್ ಮಾಡಕ್ಕಾಗತ್ತೆ.
ಉದಾಹರಣೆಗೆ ನೋಡಿ, ಪುಟ್ ಆಪ್ಷನ್ ಅಲ್ಲಿ ನೋಡಿದಾಗ ನಿಮ್ಗೆ ಇಲ್ಲಿ ಪ್ರೈಸ್ ಕ್ಲೀನ್ ಆಗಿ ಅರ್ಥ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಒನ್ ಅವರ್ ಝೋನ್ ಆದ್ಮೇಲೆ ನಾವು ಇವತ್ತು ಲೈವ್ ಅಲ್ಲಿ ಹೇಳಿದ್ವಿ ದಾಟಿದಾಗ ತಗೊಳ್ಳೋಣ ಅಂತ ಟೂ ಸಿಕ್ಸ್ಟಿಗೆ. ಸೊ ಒನ್ ಅವರ್ ಝೋನ್ ದಾಟಿದ್ಮೇಲೆ ನಾವು ತಗೊಂಡಿದೀವಿ. ಫಸ್ಟ್ ರೆಡ್ ಆಗಿದೆ ಇಲ್ಲಿ ಇಲ್ಲಿ ಕರೆಕ್ಟಾ? ಈ ರೆಡ್ ಆದಾಗ ನೀವು ರೆಡ್ ಸ್ಟಾಪ್ ಲಾಸ್ ಇಡಿ, ಸುಮ್ಮನೆ ಕೂತ್ಕೊಳ್ಳಿ, ಏನು ಆಗಲ್ಲ, ಮತ್ತೆ ಮುಂದೋಗುತ್ತೆ. ತಿರ್ಗಾ ನೆಕ್ಸ್ಟ್ ರೆಡ್ ಆದಾಗ ಇಲ್ಲಿ ಸ್ಟಾಪ್ ಲಾಸ್ ಇಡಿ. ಅವಾಗ ಏನಾಯ್ತು, ಈ ಜಾಗಕ್ಕೆ ಬಂದಾಗ ನಿಮ್ದು ಎಕ್ಸಿಟ್ ಆಗುತ್ತೆ. ಸೊ ನೀವು ಆಪ್ಷನ್ ಸ್ಪಾಟ್ ಚಾರ್ಟ್ ನೋಡೋದನ್ನ ಬಿಟ್ಟು ಆಪ್ಷನ್ ಚಾರ್ಟ್ ಅಲ್ಲಿ ನೋಡಿದ್ರೆ ರ್ಯಾಲಿ ಡೇನಲ್ಲಿ ನಿಮ್ಗೆ ಕ್ಲೀನ್ ಆಗಿ ಕ್ಲಿಯರ್ ಆಗಿ ನಿಮ್ಗೆ ಏನ್ ಮಾಡಬೇಕು ಅನ್ನೋದನ್ನ ಅರ್ಥ ಮಾಡಿ ಕೊಡುತ್ತೆ. ಓಕೆನಾ? ಸೊ ನೀವು ಇದನ್ನೆಲ್ಲ ಏನಂದ್ರೆ ಅಬ್ಸರ್ವೇಷನ್ ಮಾಡಬೇಕು. ಅಂದ್ರೆ ಒಂದು ಟ್ರೇಡ್ ಈಗ ಮೂರ್ ಪಾಯಿಂಟ್ ಹೇಳಿದ್ದೀನಿ. ಒಂದು, ನಾವೇನ್ ಮಾಡ್ಬೇಕು, ಮೂವತ್ತು ನಲ್ವತ್ತೈದು ನಿಮಿಷ ಒನ್ ಅವರ್ ಮಾರ್ಕೆಟ್ ಅನ್ನ ಬಿಟ್ಬಿಡ್ಬೇಕು. ಎರಡನೇದು ಏನ್ ಮಾಡ್ಬೇಕು, ಒಂದು ಟ್ರೇಡ್ ತಗೊಂಡು ಅದು ರೆಡ್ ಆಗೋವರೆಗೆ ಕೂತ್ಕೊಳ್ತೀನಿ ಅಂತ ಕೂತ್ಕೊಳ್ಳೋದು ಎರಡನೇದಾಯ್ತು. ಮೂರನೇದು ಏನಂತ ಹೇಳಿದ್ರೆ ನೀವು ಇಂಡೆಕ್ಸ್ ಚಾರ್ಟ್ ಬಿಟ್ಟು ಪ್ರೀಮಿಯಂ ಚಾರ್ಟ್ ಅನ್ನ ನೋಡೋದು. ಈ ಮೂರು ರೂಲ್ಸ್ ಅನ್ನ ನೀವು ಫಾಲೋ ಮಾಡಿದ್ರಿ ಅಂತ ಆದ್ರೆ ನೆಕ್ಸ್ಟ್ ಟೈಮ್ ಅಟ್ಲೀಸ್ಟ್ ನಿಮ್ಮ ರ್ಯಾಲಿ ಡೇನಲ್ಲಿ ನಿಮ್ಮ ಅಕೌಂಟು ಖಾಲಿ ಆಗುವುದಿಲ್ಲ, ಇದು ಗ್ಯಾರಂಟಿ. ಆಯ್ತಾ? ನೀವು ಅದನ್ನೇ ಮಾಡ್ಬೇಕು. ಅದು ಬಿಟ್ಟು ನೀವೇನಾರ ಮಾಡಕ್ ಹೋದ್ರೆ ಖಂಡಿತವಾಗ್ಲೂ ನಿಮ್ಗೆ ಅದು ಲಾಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೊಂದು ಕ್ಲಾರಿಟಿ ಕೊಟ್ಟಿದೆ ಅಂತ ತಿಳ್ಕೊಂಡಿದ್ದೀನಿ. ಯಾಕೆಂದ್ರೆ ಈ ವಿಡಿಯೋ ನಿಮ್ಗೆ ರ್ಯಾಲಿ ಡೇನಲ್ಲಿ ಹೇಗೆ ಟ್ರೇಡ್ ಮಾಡಬೇಕು ಅನ್ನೋ ಒಂದು ಕ್ಲಾರಿಟಿ ಕೊಟ್ಟಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಮೂರು ಒಂದು ಏನ್ ಹೇಳ್ತಾರೆ, ಮೂರು ಒಂದು ಏನ್ ಹೇಳ್ತಾರೆ ಅದಕ್ಕೆ, ಮೂರು ರೀತಿಯ ಟ್ರಿಕ್ಸ್ ಅಥವಾ ನಿಮ್ಗೆ ಮೂರು ರೀತಿಯ ಒಂದು ಟಿಪ್ಸ್ ನಿಮ್ಗೆ ವರ್ಕ್ ಆಗಿದೆ ಅಂತ ಆದ್ರೆ, ಹೌದು ಈ ರೀತಿ ಮಾಡ್ಬೇಕಿತ್ತು ಅಂತ ಅನ್ಸುತ್ತಂತಾದ್ರೆ ನೀವು ಅದನ್ನ ನನಗೆ ಕಮೆಂಟ್ ಅಲ್ಲಿ ತಿಳಿಸಿ. ಸೊ that ನನಗೆ ಅವಾಗ ಇಂಥ ವಿಚಾರಗಳೇ ನಿಮಗ್ ಬೇಕು ಅನ್ನೋದು ನನಗೆ ಗೊತ್ತಾಗುತ್ತೆ. ಅವಾಗ ನಾನು ಅದ್ರ ಪ್ರಕಾರವಾಗಿ ವಿಡಿಯೋಗಳು ಮಾಡೋಕ್ಕಾಗತ್ತೆ. ಸೊ ವಿಡಿಯೋ ಇಷ್ಟ ಆದ್ರೆ ಆಸ್ ಯೂಶುವಲ್ ನಾನು ಕೇಳೋದಿಷ್ಟೇ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ ಅಂಡ್ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.